ಬೆಂಕಿ ನೀ ಮೂವತ್ತು ರೂಪಾಯಿ ಲಿಫ್ಟಿ ಖರ್ಚು ನಿನಗ ಇಟ್ಟಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕೊಡಿ ಮಕ್ಕಳನ್ನ ನಮಗೆ ತಿಂಡಿರಬಾರ್ದು ಮತ್ತ.
ಅಂತ ತಿಳ್ಕೊರಿ. ಆ ಆ ಕುಡಿದ್ರು ಸಹ ಹಂಗಲ್ರಿ, ನೀವು ಗಂಡ್ಮಕ್ಳಿಗೆ ಸಪೋರ್ಟ್ ಮಾಡ್ಬೇಡ್ರಿ, ನಮಗೂ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು.
ಸಾಧ್ಯನೇ ಇಲ್ಲ.
ಯಾಕಿಲ್ಲ?
ಕಾಡಲ್ಲಿರೋ ಹುಲಿ ನಂಬ್ತೀವಿ, ಮೇಕಪ್ ಹಚ್ಚು ಹುಡುಗಿಯಾರ ನಂಬುದಿಲ್ಲ ನಾವು.
ನೀವು ಗಾಡಿ ಚಂದಾಗಿ ಓಡಿಸಿದ್ರೆ ಸ್ಟೆಪ್ನಿ ಅವಶ್ಯಕತೆನೇ ಇಲ್ಲಲ್ಲ.
ಅಪ್ಪಿ, ನೀವು ಒಬ್ಬ ಡ್ರೈವರ್ ಇಟ್ಕೊಂಡ್ರೆ ಗಾಡಿ ನೆಟ್ಗನ ಓಡಿಸ್ತೀವಿ ನಾವು.
ನೀವು ಅದೇ ರೀತಿ ನಿಯತ್ತಾಗಿ ಒಬ್ಬಳನ್ನೇ ಲವ್ ಮಾಡ್ಬೇಕಂತ ನಾವ್ ಹೇಳ್ತೀವಿ.
ಅದನ್ನ ನಾ ಹೇಳತ್ತೀನಿ ನಿನಗೆ ತಿಳಿಸಿ, ಒಬ್ಬಕ್ಕಿನ್ನ ಯಾಕೆ ಮಾಡತ್ತಿಲ್ಲ ಅನ್ನೋದಕ್ಕ.
ಏನಂತ ನೋಡ್ರಿ, ಹೆಣ್ಮಕ್ಳಷ್ಟೇ ಮೋಸ ಮಾಡಂಗಿಲ್ಲ, ಒಂದೇ ಕೈ ಸೇರಿದ್ರೆ ಚಪ್ಪಾಳೆ ಆಗಂಗಿಲ್ಲ.
ಹಾ, ನೀವು ಮತ್ತೆ ನಾಲ್ಕು ನಾಲ್ಕು ಕೈ ಸೇರ್ಸಾಕತ್ರಿ ಅಲ್ಲ,
ನೀವಂತೂ ಎಂಟೆಂಟು ಕೈ ಸೇರಿಸ್ತೀರಿಪ್ಪ, ನಾವೇನ್ ಮಾಡೋಣ?
ನಾವು ಗಂಡ್ಮಕ್ಳು.
ಏ ಹೌದು ಬಿಡು, ಮಾಡ್ಬೋದು.
ಅಪ್ಪಿ, ನಾವು ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿವಿ, ಬಿಜಾಪುರದೊಳಗೆ ಗೋಳಗುಮ್ಮಟ ಕಟ್ಟಿವಿ. ನೀವೇನು ಕಟ್ಟಿರಿ ಪ್ರೀತಿಗೋಸ್ಕರ ಒಂದರ ತೋರಿಸ್ರಿ ನೋಡೋಣ.
ನಾವೇನ್ ಕಟ್ಟಲ್ಲ, ಮನಸ್ಸಿನಲ್ಲಿ ಒಂದು ಗುಡಿ ಕಟ್ಟಿವಿ ಸಾಕ್ ನಮ್ಮ ಹುಡುಗರಿಗೋಸ್ಕರ.
ಅವಿ ಗುಡಿ ಕಟ್ಟಿರಿ, ಆ ಗುಡಿಯಾಗ ಎಷ್ಟು ಮಂದಿಗೆ ಪೂಜೆ ಮಾಡ್ತೀರಿ ಆ ಮಕ್ಳಿಗೆ ಗೊತ್ತು.
ಏ ನೀವ್ ಹೇಗಿಲ್ಲಿ?
ನೀ ಏನಂದಿ ಹೆಣ್ಮಕ್ಳ ಮನಸ್ಸು ದೇವಸ್ಥಾನ? ನಾ ಮನೆ ಒಂದು ಸ್ಟೇಜ್ನಾಗ ಹೇಳಿ ಈ ಸ್ಟೇಜ್ ಮೇಲೆ ಹೇಳ್ತ ನೋಡ, ನಮ್ಮ ಹುಡುಗ್ಯಾರ ಮನಸ್ಸು ಹೆಂಗ್ ಗೊತ್ತನ?
ಏ
ಅಗಸಿ ಬಾಗಿಲಿದ್ದಂಗ.
ಏ ಏ ರೀ, ಹುಡುಗರ ಮನಸ್ಸು ಅಗಸಿ ಬಾಗ್ಲಿದ್ದಂಗ ನಾವು.
ಏ ಹಂಗಿಲ್ಲ, ಹುಡುಗರ ಮನಸ್ಸು ಒಣವೇ ಹೈವೇ ಇದ್ದಂಗ, ಒಂದ ಗಾಡಿ ಹೈತೈತಿ ಅಲ್ಲಿ.
ಹಾ.
ಅಗಸಿ ಬಾಗಲ್ದಾಗ ಅಗ್ ಅಗಸಿ ಬಾಗಲ್ದಾಗ ಟಿಪ್ಪರ, ಟ್ರ್ಯಾಕ್ಟರ್, ಲಾರಿ ಎಲ್ಲ ಹಾಕಿ ಹೋಗ್ಬಿಡ್ತಾವ.
ಎಲ್ಲಾರು ಹೋಗುದ ಹೋಗುದ ಎಲ್ಲ ಹೋಗುದ ಹೋಗುದ. ಕೇಡ್ರೆ ಕೆಡೋರಿ, ಸೌಂಡರ ಡಬ್ ಕೆಡೋರಿ, ಆದ್ರೆ ನಿಮ್ಮ ಜೀವಕ್ಕೆ ನೀವು ಧಕ್ಕೆ ಮಾಡ್ಕೋಬೇಡ್ರಿ. ಸೌಂಡ್ ಏನಾರ ಆದ್ರೆ ನಾಳೆಗೆ ಹೋಗಿ ಮತ್ತೆ ಹೊಸ ಬಾಕ್ಸ್ ತರ್ತಾನ ನಾವು, ಅವಂಗೇನು ಕಮ್ಮಿ ಆಗಿಲ್ಲ, ರಗಡೈತಿ. ನಿಮ್ಮ ಜೀವನಕ್ಕೆ ಏನಾರ ಧಕ್ಕೆ ಆದ್ರೆ ನಾಳೆ ನಾವು ಬರಲ್ಲ, ಯಾರೂ ಬರಲ್ಲ. ಅದಕ್ಕೆ ದಯವಿಟ್ಟು ನಿಮ್ಮ ಹುಷಾರೊಳಗಿರ್ರಿ. ಸಾಹೇಬ್ರು ಮತ್ತೆ ಈ ಫೈರ್ ಏನು ಲಾಠಿ ಚಾರ್ಜ್ ಮಾಡೋಕಿನ ಪೂರ್ವದೊಳಗೆ ಹಿಂಸರ ನಿಂದಿರ್ರಿ. Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಏ ಲಕ್ಷ್ಮಿ ನೋಡು, ಇವತ್ತು ನಮ್ಮ ಗಂಡ್ಮಕ್ಳ ಮಂದಿ ಎಷ್ಟು ಮಂದಿ ಬಂದೈತಿ ಇವತ್ತು. ನಿಮ್ಮ ಮಂದಿ ಭಾಳ ಕಮ್ಮಿ ಐತಿ.
ಹಂಗನಕ್ ಹೋಗ್ಬೇಡ.
ಹಾ
ಅಲ್ಲಿ ನೋಡಲ್ಲಿ ಹಿಂಗ್ ಆ ಕಡೆ ಹಿಡಿದು ಹಿಂಗ ತನ ಹಂಗ ನಮ್ಮ ನಮ್ಮ ಮಂದಿ ಬಳಗ ಜಾಸ್ತಿ ಅದ. ಹೌದಿಲ್ರಿ ಅಕ್ಕರ ಅವರ? ಹೊಡ್ರಿ ಚಪ್ಪಾಳೆ ನಮ್ಮ ಹೆಣ್ಣು ಮಕ್ಳು. ಹಾ ನೋಡಲ್ಲಿ,
ಇಟ
ಯಾಕಂದ್ರ ನಮಗ ಕೈ ನೋಸ್ತವ ನಿಮಗ. ಯಾಕಂದ್ರ ಇಷ್ಟೆಲ್ಲ ಚೂರ್ತಿ ಇಷ್ಟೆಲ್ಲ ಹ್ಯಾ ಅಂತ ಮಾಡ್ತಿರಲ್ಲ, ಯಾರಿಂದ?
ಚೂರ್.
ನಮ್ಮಿಂದ.
ಏ ಚಿಗವ, ನಾ ಏನು ಕೇಳತ್ತೀನಿ ಅಟ್ಟ ಮಾತಾಡ್ನಿ.
ಅದನ್ ತಿಳ್ಕೊರಿ. ಹಾ ಹೇಳು,
ನಮ್ಮ ಗರ್ಜನೆ ಹೆಂಗಿರುತ್ತೆ ಕೇಳ, ಸಿಂಹ ಗರ್ಜನೆ. <laughs> ಇದು ಬ್ರ್ಯಾಂಡ್ ಅಂದ್ರ.
ತೋರಿಸ್ತೀನಿ ನಮ್ದು ಬ್ರ್ಯಾಂಡ್ ಇವಾಗ.
ಹಾ
ಅಕ್ಕ ಹೊಡ್ರಿ ಚಪ್ಪಾಳೆ, ಹೊಡ್ರಿ ಹೊಡ್ರಿ ಚಪ್ಪಾಳೆ ಬರ್ಲಿ.
ಯವ್ವ ಸಾಕ, ರೊಚ್ಚಿಗೆ ಹೊಡೆದ್ರೆ ನಾಳೆ ರೊಟ್ಟಿ ಮಾಡಕ್ಕಿಲ್ಲ. ಇವ್ರೇನು ನಾವು ರೊಚ್ಚಿಗೆ ಅದಕ್ಕೆ ಯಾಕೆ ಹೊಡೆದ್ರೆ ಸ್ಟ್ರೆಂತ್ ಇಲ್ಲ ಅಂದ್ರೆ ನಾಳೆ ಒಂದು ನೈಂಟಿ ಹೊಡೆದಂದ್ರೆ ಫುಲ್ ಕಿಕ್ ಆಕೈತಿ. ಮತ್ತೆ ನಿಮಗೆ ದೇವ್ರು ಒಮ್ಮೆ ಬಿಟ್ಟಿಗೆನ್ನ.
ದೇವರ ಮನ್ ಮನಸ್ನಾಗ ಇರ್ಬೇಕು.
ಏ ಮೊನ್ನೆ ದಸರಾದಾಗ ಒಂಬತ್ತು ದಿನ ಬನ್ನಿ ಗಿಡಕ್ಕೆ ನಡ್ಕೊಂಡ್ರಿ ನೀವು, ನಶಿನ್ಯಾಗ ನಾಲ್ಕು ಗಂಟೆ ಕೆದ್ದ.
ಹೌದು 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 ಹೌದು.
ಒಬ್ರಿಗಾರ ದೇವ್ರ ಭೇಟಿಯಾಗೇನ? ಯಾರು ಅವ್ರ ಯಾರು ಒಬ್ರ ಕೈ ಎತ್ತಿರಿ ನನಗೆ ದೇವ್ರು ಪ್ರತ್ಯಕ್ಷ ಆಗ್ಯಾನಂತ.
ನಾವು ನಿಮಗ ನೋಡ್ತೀವಲ್ಲ ದೇವ್ರಂಗ.
ಏ ನೀನು ನಾವು ನನ್ನ ಮೊದಲು ನಾ ಕೇಳಿದ್ ಕೇಳಿಲ್ಲ.
ಹಾ ಹಾ ಹೌದು ಹಾ.
ಒಬ್ರಿಗಾರ ದೇವ್ರ ಭೇಟಿಯಾಗೇನ? ಇಲ್ಲ. ಅದ ನಮ್ಮ ಮಂದಿ ನೋಡ, ಅವನವನು ಒಂದು ಬೇಡ ನಾಳೆ ಮೂರು ನೈಂಟಿ ಹೊಡೆದ ಅಂದ್ರೆ ಎಲ್ಲ ದೇವ್ರ ಕಣ್ಣು ಮುಂದೆ ಬಂದು ಹೋಗ್ಬಿಡ್ತಾವ ಸರಳ.
ಗೊತ್ತದ ನಿಮ್ಮ ದೇವ್ರು ಎಲ್ಲೇ ಭೇಟಿ ಆಗ್ತಾನ ಅಂತ ಹೇಳಿ ಕಟ್ಟರದಾಗ ಅಲ್ಲಲ್ಲಿ ಬಸ್ ಸ್ಟ್ಯಾಂಡ್ದಾಗ ಬಿದ್ದಿರ್ತಾರ ನೋಡ, ಅವಾಗ ಭೇಟಿ ಆಗ್ತಾನ.
ಯಾರ ಸಂಬಂಧ ಬೀಳ್ತೀವಿ ನಾವು?
ಹಾ
ನಿಮ್ಮ ಸಂಬಂಧ ಕೊಡೋದು ಅಲ್ಲಿ ಬಿದ್ದಿರ್ತೀವ ನಿನ್ನ ಅವನ.
ಬಿದ್ದಿರ್ತ್ರಿ ಬಿದ್ದಿರ್ತ್ರಿ
ಪ್ರಶಾಂತವಾದ ಈ ಹೃದಯದೊಳಗ ಪ್ರೀತಿಯನ್ನು ಕಲ್ಲು ಒಗೆದು ಹೋಗಿಂದ ಮತ್ತಿದು ಯಾವಾಗ ತಡ್ಕೋಬೇಕು? ನೋವು ಅದ ಎಟ್ಟ ತಡ್ಕೋಬೇಕ? ಹಾ ನೋಡಲ್ಲಿ ನಮ್ಮ ಅಣ್ಣ ನೋಡಲ್ಲಿ ಅಣ್ಣ ಭಾಳ ಜಜ್ಜ ಬಿಡು, ಒಳಗಿನ ಗ್ಲಾಸ್ ಹೊಡೆದೈತದ.
ಆಟ
ಮೊದಲ ಒಡೆದು ಹೋಗ್ಯಾರ, ಈಗ ಮತ್ತಟ್ಟು ಹೊಡ್ಕೊಳ್ಳೋದು ಬೇಡ.
ಗೊತ್ತದ ನಿಮಗೆ ಎಟ್ಟು ಹೆಂಗೆ ಲವ್ ಮಾಡ್ತಾರ ಅನ್ನೋದು ಗೊತ್ತದ, ಎಟ್ಟು ನಿಯತ್ತಾಗಿ ಲವ್ ಮಾಡ್ತಾರ ಅನ್ನೋದು ಗೊತ್ತೈತಿ.
ಹಾ
ಸೈಡ್ ಸೈಡ್ಗೆ ನೀನೇ ಚಿನ್ನ, ನೀನೇ ಬಂಗಾರ, ಏನ್ ನೀನ್ ಬಿಟ್ಟು ನಾ ಯಾರಿಗೂ ಲವ್ ಮಾಡಂಗಿಲ್ಲ, ನೀನೇ ನನಗೆ ನೋಡಿ ಬೇಕಾದ್ರೆ ನೋಡು, ಹಿಂಗೆ ನೋಡಿದ್ರ ಹಿಂಗೆ ನೋಡಿದ್ರ ಮೆಸೇಜ್ ಎಲ್ಲ ಡಿಲೀಟ್ ಮಾಡಿರ್ತೀರಿ.
ಯಾಕೆ ಹೇಳ?
ಯಾಕೆ ಹೇಳು?
ಮೊನ್ನೆ ಕಾರ್ ತೊಗೊಂಡು ಲೇಟ್ ಕೊಟ್ಟಿ
ನಾನು ಮೊನ್ನೆ ಕಾರ್ ತಗೊಂಡಿನ್ರಿ,
ಅವಿ, ನೀನು ತೊಂದಿ, ನಿಮ್ಮ ಅಕ್ಕ ರಾಕ್ಷಸ ಜ್ಯೋತಿನೂ ತೊಂದಾಳ, ಕರಿಯಕಿನ ಬೇಕಾರೆ ಇಲ್ಲಿ.
ನಾ ಇಬ್ರು ತಗೊಂಡಿವಿ ಕಾರ್.
ಹಲೋ ರಾಕ್ಷರ್ ಕಮ್ಮಿಯಾ? ಎಟ್ಟು ಮೇಲಕ್ಕೆ ಬರ್ತಿ, ಗಟ್ಟಿ ಐತೆ ಆಳದ ಸ್ಟೇಜ್. ಕೊಡಾಕಿ ಕೈ ಮೈಕ. ಏ ಅಪ್ಪಿ, ಮೊನ್ನೆ ಕಾರ್ ತೊಂದಿಲ್ಲ, ಎಷ್ಟು ಕೊಟ್ಟಿ ಹೊಸದ?
ಹಲೋ, ಹತ್ತು ಲಕ್ಷ ಕೊಟ್ಟಿನಿ.
ವಾವ್, ಬರ್ಲಿ ಜೋರ ಚಪ್ಪಾಳೆ. ಇಬ್ಬರು ದುಡದ ಕಾರ್ ತೊಂದಾರ ಅಂದ್ರೆ ವಿಚಾರ ಮಾಡ್ರಿ, ಗಂಡುಡ್ರಿ ಎಟ್ಟು ಮನೆ ಮುರಿದಿರ್ಬೋದು.
ಏಯ್, ಮನೆ ಮುರಿದು ತಗೊಂಡಿಲ್ಲ, ಶ್ರಮ ಪಟ್ಟು ದುಡಿದು ತಗೊಂಡಿರೋದು.
ಆ ಹಾ ಹಾ ಬರ್ಲಿ ಜೋರ ಚಪ್ಪಾಳೆ.
ಅದು ಹೆಣ್ಮಕ್ಳಾಗಿ ದುಡಿದು ತಗೊಂಡಾರಂದ್ರ ನಿಮಗೆ ಗಂಡಸ್ರಿಗೆ ನಾಚಿಕೆ ಬರ್ಬೇಕಂತ ತಿಳ್ಕೊರಿ.
ಬೆಂಕಿ ಬೆಂಕಿ ನೀ ಮೂವತ್ತು ರೂಪಾಯಿ ಲಿಫ್ಟಿ ಖರ್ಚು ನಿನಗ ಇಟ್ಟಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕೊಡಿ ಮಕ್ಕಳನ್ನ ನಮಗೆ ತಿಂಡಿರಬಾರ್ದು ಮತ್ತ.
ಆ ಆ ಕುಡಿದ್ರು ಸಹ ಹಂಗಲ್ರಿ, ನೀವು ಗಂಡ್ಮಕ್ಳಿಗೆ ಸಪೋರ್ಟ್ ಮಾಡ್ಬೇಡ್ರಿ, ನಮಗೂ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು.
ಸಾಧ್ಯನೇ ಇಲ್ಲ.
ಯಾಕಿಲ್ಲ?
ಕಾಡಲ್ಲಿರೋ ಹುಲಿ ನಂಬ್ತೀವಿ, ಮೇಕಪ್ ಹಚ್ಚು ಹುಡುಗಿಯಾರ ನಂಬುದಿಲ್ಲ ನಾವು.
ಅದೇ ರೀತಿ ನಿಮ್ಮಂತ ಗಂಡಸರು ನಾವು ನಂಬುದಿಲ್ಲ ಬಿಡ್ರಿ.
ಅಪ್ಪಿ ಹೋಲ್ ಬಿಡ, ಎಟ್ಟು ಕೊಟ್ಟಿ ಕಾರಿಗೆ?
ಹತ್ತು ಲಕ್ಷ
ಗಾಲಿ ಎಸದವು
ನಾಲ್ಕು ಇರ್ತಾವ, ಎಸ್ ಇರ್ತಾವ ಗೊತ್ತಿಲ್ಲ ನಮಗೆ.
ಎಕ್ಸ್ಟ್ರಾ ಏನು ಕೊಟ್ರ ನಿಮಗೆ?
ಏನ್ ಕೊಟ್ಟಿರ್ತಾರ, ಏನಂತ ಹೇಳ್ತಾಳ?
ಆಕೆ ಕೈ ಕೊಡು, ನಿಮ್ಮ ತಂಗಿ ಚಂದ ಹೇಳ್ತಾಳ. ಕೊಡಾಕಿನ ಕೈಗೆ ಅದನ್ನ ಎಕ್ಸ್ಟ್ರಾ ಏನಿರುತ್ತೆ ಹೇಳ್ರಿ ನಾ ಕಾರ್ನ್ಯಾಗ?
ಇಲ್ಲ ನಾ ಹೇಳ್ತೀನಿ, ಹೇಳಿ ನೀನು ಹೇಳ್ದೆ. ಏನಿರುತ್ರಿ ಸ್ಟೆಪ್ನಿ?
ಎದಕ್ಕಿರುತ್ತದ?
ಎದಕ್ಕಿರುತ್ತೆ?
ಎಲ್ಲರ ಗಾಡಿ ಪಂಚರ್ ಆದ್ರ ನೀವು ಹೋಗೋದ್ರಾಗ ನಿಮ್ದು ಏನಾರ ಟಾಪ್ ಬಂದ್ರ, ಅಂದ್ರೆ ಟೈರ್ ಟಾಪ್ ಬಂದ್ರ
ಹಾ ಹಾ,
ಗಾಲಿ ತೆಗೆದು ಹಿಂದಲ ಸ್ಟೆಪ್ನಿ ಜೋಡಿಸ್ಕೊಂಡು ಮತ್ತೆ ನಿಮ್ಮ ಕಾರ್ಯಕ್ರಮಕ್ಕೆ ಹೋಗಕ್ಕೆ ಅನುಕೂಲ ಅಂತ ಅಲ್ಲಿ ಅಂತ ಸ್ಟೆಪ್ನಿ ಕೊಟ್ರ, ಹೌದಿಲ್ಲ?
ನೀವು ಗಾಡಿ ಚಂದಾಗಿ ಓಡಿಸಿದ್ರೆ ಸ್ಟೆಪ್ನಿ ಅವಶ್ಯಕತೆನೇ ಇಲ್ಲಲ್ಲ.
ಅಪ್ಪಿ ನೀವು ಒಬ್ಬ ಡ್ರೈವರ್ ಇಟ್ಕೊಂಡ್ರೆ ಗಾಡಿ ನೆಟ್ಗನ ಓಡಿಸ್ತೀವಿ ನಾವು.
ನೀವು ಅದೇ ರೀತಿ ನಿಯತ್ತಾಗಿ ಒಬ್ಬಳನ್ನೇ ಲವ್ ಮಾಡ್ಬೇಕಂತ ನಾವ್ ಹೇಳ್ತೀವಿ.
ಅದನ್ನ ನಾ ಹೇಳತ್ತೀನಿ ನಿನಗೆ ತಿಳಿಸಿ, ಒಬ್ಬಕ್ಕಿನ್ನ ಯಾಕೆ ಮಾಡತ್ತಿಲ್ಲ ಅನ್ನೋದಕ್ಕ.
ಏನಂತ ನೋಡ್ರಿ, ಹೆಣ್ಮಕ್ಳಷ್ಟೇ ಮೋಸ ಮಾಡಂಗಿಲ್ಲ, ಒಂದೇ ಕೈ ಸೇರಿದ್ರೆ ಚಪ್ಪಾಳೆ ಆಗಂಗಿಲ್ಲ.
ಹಾ, ನೀವು ಮತ್ತೆ ನಾಲ್ಕು ನಾಲ್ಕು ಕೈ ಸೇರ್ಸಾಕತ್ರಿ ಅಲ್ಲ,
ನೀವಂತೂ ಎಂಟೆಂಟು ಕೈ ಸೇರಿಸ್ತೀರಿಪ್ಪ, ನಾವೇನ್ ಮಾಡೋಣ?
ನಾವು ಗಂಡ್ಮಕ್ಳು.
ಏ ಹೌದು ಬಿಡು.
ಗಂಡು ಮಕ್ಳು ಅಂತಂದ್ರೆ ನೀವ್ ಏನ್ ಬೇಕಾರ ಮಾಡ್ಬೋದು.
ಅಪ್ಪಿ, ನಾವು ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿವಿ, ಬಿಜಾಪುರದೊಳಗೆ ಗೋಳಗುಮ್ಮಟ ಕಟ್ಟಿವಿ. ನೀವೇನು ಕಟ್ಟಿರಿ ಪ್ರೀತಿಗೋಸ್ಕರ ಒಂದರ ತೋರಿಸ್ರಿ ನೋಡೋಣ.
ನಾವೇನ್ ಕಟ್ಟಲ್ಲ, ಮನಸ್ಸಿನಲ್ಲಿ ಒಂದು ಗುಡಿ ಕಟ್ಟಿವಿ ಸಾಕ್ ನಮ್ಮ ಹುಡುಗರಿಗೋಸ್ಕರ.
ಅವಿ ಗುಡಿ ಕಟ್ಟಿರಿ, ಆ ಗುಡಿಯಾಗ ಎಷ್ಟು ಮಂದಿಗೆ ಪೂಜೆ ಮಾಡ್ತೀರಿ ಆ ಮಕ್ಳಿಗೆ ಗೊತ್ತು.
ಏ ಹಂಗಿಲ್ಲ, ಏ ಹಂಗಿಲ್ಲ, ಒಬ್ರಿಗೆ ಒಬ್ರಿಗೆ ಪೂಜೆ ಮಾಡ್ತೀವ್ರಿ ನೀವು.
ಒಂದು ಮಾತು ಹೇಳ್ತೀನಿ ಕೇಳು ಜ್ಯೋತಿ, ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಏನಂತ? ಹಾ ಹಾ ಹಾ
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಾಗಂತ ಎಲ್ಲರೂ ಒಳಗೆ ಹೋಗಿ ಹೊರಗೆ ಬರ್ತಾರಂತ.
ಇದ್ದಂಗ ಹಂಗಿರಂಗಿಲ್ಲ ಅದು ಎಲ್ಲಾರ.
ನಮ್ಮ ನಮ್ಮ ಅಣ್ಣ ಬಂದ್ ತಡಿ ಐತ್ ನಿನಗೀಗ.
ನಯ ನನಗಲ್ಲ ಅದು ನಿನಗ ಬಾಯಿಲಿ
ಏ ನೀ ಬಾಯ್ಲಿ, ನೀ ಬಾಯ್ಲಿ, ನೀ ಬೇಕ. ನೀ ಏನಂದಿ ಹೆಣ್ಮಕ್ಳ ಮನಸ್ಸು ದೇವಸ್ಥಾನ.
ನೀ ಬೇಕಿಲ್ಲಿ.
ನಾ ಮನೆ ಒಂದು ಸ್ಟೇಜ್ನಾಗ ಹೇಳಿ, ಈ ಸ್ಟೇಜ್ ಮೇಲೆ ಹೇಳ್ತ ನೋಡ, ನಮ್ಮ ಹುಡುಗ್ಯಾರ ಮನಸ್ಸು ಹೆಂಗ್ ಗೊತ್ತನ?
ಏ
ಅಗಸಿ ಬಾಗಿಲಿದ್ದಂಗ.
ಏ ಏ ರೀ, ಹುಡುಗರ ಮನಸ್ಸು ಅಗಸಿ ಬಾಗ್ಲಿದ್ದಂಗ ನಾವು.
ಏ ಹಂಗಿಲ್ಲ, ಹುಡುಗರ ಮನಸ್ಸು ಒನ್ವೇ ಹೈವೇ ಇದ್ದಂಗ, ಒಂದ ಗಾಡಿ ಹೈತೈತಿ ಅಲ್ಲಿ.
ಹಾ
ಅಗಸಿ ಬಾಗಲ್ದಾಗ ಅಗ್ ಅಗಸಿ ಬಾಗಲ್ದಾಗ ಟಿಪ್ಪರ, ಟ್ರ್ಯಾಕ್ಟರ್, ಲಾರಿ ಎಲ್ಲ ಹಾಕಿ ಹೋಗ್ಬಿಡ್ತಾವ.
ಎಲ್ಲರೂ ಹೋಗುದ ಹೋಗುದ ಎಲ್ಲ ಹೋಗುದ ಹೋಗುದ. ಒಂದ ಮಾತ್ನಾಗ ಹೇಳ್ಬೇಕಂದ್ರೆ ಇಲ್ಲಿಗೆ ವಾರ್ತಾರ ಪ್ರಸಾರ ಮುಕ್ತಾಯ ಆಯ್ತು.
ನೋಡ್ರಿ, ಏ ಎಲ್ಲ ಹೆಣ್ಮಕ್ಳು ಅದೇ ರೀತಿನೇ ಇರಂಗಿಲ್ಲ, ಎಲ್ರಿಗೂ ಎಲ್ಲ ಒಬ್ರು.
ಅಪ್ಪಿ, ನಾವೆಲ್ಲರನ್ನ ಹೇಳಿಲ್ಲ, ನಾವೆಲ್ಲರಿಗೂ ಹೇಳಿಲ್ಲ.
ಹಾ ಮತ್ತೆ
ಕುಂಬಳಕಾಯಿ ಕಳ್ಳೆ ಅಂದ್ರೆ ನೀ ಯಾಕೆ ಬೆನ್ ಬಡ್ಕೊಂತಿ?
ನೀ ಹೆಣ್ಮಕ್ಳು ಒಂದಿ, ನೀ ಹೆಣ್ಮಕ್ಳು ಒಂದಿ ಹೌದಲ್ಲ?
ಅಪ್ಪಿ ಮಕ್ಕಳಂತಾರ, ಎಷ್ಟು ಮಂದಿ ಮಕ್ಕಳು ನಿನಗಂತಾರ?
ಹಾ ಹಾ ಎಷ್ಟು ಮಕ್ಳು ಅಂತಾರ, ಎಷ್ಟು ಮಂದಿ ಮಕ್ಕಳಲ್ಲ
ಹ್ಞೂ ಅಂತೆಲ್ಲ ಅನ್ನ. ಹಾ, ಮತ್ತ ಮಕ್ಕಳಂದ್ರೆ ಎಲ್ಲಾರು ಹಾಕರ್ನ
ಹಂಗೆಂಗ ಅಲ್ಲಿ ನಮಗ್ ಅಲ್ಲಿ ನೋಡ್ರಿ, ತಾಯಂದ್ರಿಗೆ ಅವರು ಇವ್ರು ಅಂತ ಏನು ಇಲ್ಲ, ಎಲ್ರು ಮಕ್ಕಳೇ ಇದ್ದಂಗ ಬಿಡ್ರಿ.
ತಿಳ್ಕೊಳೋದ್ರಾಗ ಒಂದು ನಾಲೆಜ್ ಇರುತ್ತ ನೋಡವಿ.
ಹೇಳಪ್ಪಿ.
ಭಕ್ತರ ಕೈ ಮುಗಿದ್ರನ ದೇವ್ರಿಗೊಂದು ಬೆಲೆ,
ಹಾ
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹಾ ಮತ್ತ
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಹೋ ಅದೇ ರೀತಿ ಊರಾಗ ನಮ್ಮಂತ ಸ್ಮಾರ್ಟ್ ಹುಡುಗಿರಿದ್ರೇನೆ ಹುಡುಗರಿಗೆ ಬೆಲೆ.
ನೀ ಸ್ಮಾರ್ಟ್ ಅದೇ ಅಂತ ಯಾವ ಹುಚ್ಚ ಸೊಳೆ ಮಗ ಹೇಳ್ದೆ ಅವ.
ನನಗೆ ನಿನ್ನ ಮುಂದೆ ಪ್ರೂವ್ ಮಾಡ್ಕೊಳ್ಳೋದೇನ್ ಬೇಕಾಗಿಲ್ಲ, ನಿನ್ನ ಮುಂದೆ ಪ್ರೂವ್ ಮಾಡ್ಕೊಳ್ಳೋದು ಗೊತ್ತಿಲ್ಲ ನಾವ್ ಹೆಂಗದೀವಿ ಅಂತ ನಮಗ್ ಗೊತ್ತು.
ಈಗ ನೋಡಾಕ ಲೈಟಿನ ಬೆಳಕಿಗೆ ಲಕ ಲಕ ಅಂತಾರಪ್ಪ.
ಏ
ಕಾರ್ಯಕ್ರಮ ಮುಗ್ದಿಂದ ಬಂದು ನೋಡ ಮಕ್ಕ ಹಸಿರು ಅಂತಿನ ಚಾಲು ಆಕೈತಿ.
ಏ ಏ ಯಾವ ಅಂತ ಇಲ್ಲ, ಒರಿಜಿನಲ್ Beauty ಐತಿ ಇದು, ವಾಟರ್ ಪ್ರೂಫ್ ಐತಿ.
Thank you.
ನೀವ್ ಎಲ್ಲರೂ ಹಂಗೆ ಇರ್ತಾರೆ ಅನ್ಕೊಳ್ಳೋದು ತಪ್ಪು. ಮೈಲಾರಿ.
ಹಾಗೆ ಎಲ್ಲ ರೀತಿ.